ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಸಾಧು ಕೋಕಿಲ ಮಾತಾಡ್ತಾ ಇದ್ದೀನಿ. ಹಬ್ಬ ಹರಿದಿನಗಳು ಅಂದಾಗ ಕುಟುಂಬವನ್ನು ಸೇರಿಸುತ್ತೆ, ಆದರೆ ಗೌರಿ ಗಣೇಶ ಹಬ್ಬ ಅಂದಾಗ ಸಮಾಜವನ್ನು ಸೇರಿಸುತ್ತೆ. ಅದರಿಂದ ಇಡೀ ಭಾರತದ ಜನ ಗೌರಿ ಗಣೇಶ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸ್ತೀವಿ. ಆದರೆ ಈ ಬಾರಿ ಗೌರಿ ಗಣೇಶ ಹಬ್ಬವನ್ನು ಸ್ವಲ್ಪ ಜವಾಬ್ದಾರಿಯಿಂದ ನಾವು ಆಚರಿಸಬೇಕಾಗುತ್ತೆ. ಈ ಪಿ ಒ ಪಿಯಲ್ಲಿ ಮಾಡಿರುವಂಥ ಗಣೇಶ, ಅಂದರೆ ಪ್ಲಾಸ್ಟರ್ ಆಫ್ ಪ್ಯಾರಿಸಲ್ಲಿ ಮಾಡಿರುವಂಥ ಗಣೇಶ, ತುಂಬ ಪೇಂಟು ಕೆಮಿಕಲ್ ಯೂಸ್ ಮಾಡಿರುವಂಥ ಗಣೇಶ ಯೂಸ್ ಮಾಡಬೇಡಿ. ದಯವಿಟ್ಟು ಮಣ್ಣಲ್ಲಿ ಸಿಂಪಲಾಗಿ ಮಾಡಿರೋ ಗಣೇಶನ ನಾವು ಈ ಸರ್ತಿ ತಂದು ಹಬ್ಬವನ್ನು ಆಚರಿಸೋಣ. ಯಾಕೆಂದರೆ ಗಣೇಶ ಗೌರಿಯನ್ನು ನಾವು ವಿಸರ್ಜನೆ ಮಾಡಿದಾಗ ಅದು ಮಣ್ಣಲ್ಲಿ ಮಣ್ಣು ಕರಗುತ್ತೆ, ಪ್ರಕೃತಿಯಲ್ಲಿ ಸೇರಿಕೊಳ್ಳುತ್ತೆ, ಮತ್ತೆ ಅದು ನಮಗೆ ಯೂಸ್ ಆಗುತ್ತೆ. ಆದರೆ ಈ ಪ್ಲಾಸ್ಟರ್ ಆಫ್ ಪ್ಯಾರಿಸು ಮಣ್ ನೀರಲ್ಲಿ ಕರಗೋದಿಲ್ಲ, ಮಣ್ಣಲ್ಲೂ ಕರಗೋದಿಲ್ಲ, ಅದು ಪ್ರಕೃತಿಗೆ ಹಾನಿಯನ್ನು ಉಂಟು ಮಾಡುತ್ತೆ. ಆ ಪರಿಸರದ ಪ್ರೇಮವನ್ನು ಇಟ್ಕೊಂಡು ಈ ಸರ್ತಿ ಗಣೇಶನ ಜವಾಬ್ದಾರಿಯಿಂದ ನಾವು ಆಚರಿಸೋಣ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.